ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ Theju Kannadathi. Welcome back to my YouTube channel. ಹಾಗೆ ಬೆಳಗ್ಗೆ ಬೇಗನೆ ಎದ್ದಿದ್ವಿ, ಸ್ವಲ್ಪ ನೀರು ಬಿಟ್ಟಿದ್ರು ಅಂತ ಹಿಡಿಯೋಕ್ಕೆ. ಹಾಗೆ ಪಾಪುನೂ ಎದ್ದಿದ್ದ. ಪಾಪುಗೆ ಬಿಸಿನೀರೇ ಕುಡಿಸ್ತಾ ಇದ್ದೀನಿ. ಬಿಸಿನೀರು ಅಂದರೆ ಪೂರ್ತಿ ಬಿಸಿದಲ್ಲ, ಒಂದು ಚೆನ್ನಾಗಿ ಮಳಸಿ ಒಂದು ಹಾಫ್ ಆನ್ ಅವರ್ ಎತ್ತಿಡ್ತೀನಿ. ಆಮೇಲೆ ಸ್ವಲ್ಪ ತಣ್ಣಗಾಗಿರುತ್ತಲ್ಲ, ಅದನ್ನು ಕುಡಿಸ್ತೀನಿ. ಹಾಗೆ ಬೆಳಗ್ಗೆ ಬೇಗ ಎದ್ದಿರೋ ಕಾರಣ ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಹಾಗೆ ಸ್ವಲ್ಪ ಟೀ ಕುಡಿಯೋಣ ಅಂತ ಮಾಡ್ತಾಯಿದ್ದೆ. ಫಸ್ಟ್ ಪಾಪುಗೆ ರಾಗಿ ಮಾಲ್ಟ್ ಮಾಡಿಕೊಟ್ಟು ಆಮೇಲೆ ನಾನು ಟೀ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೆ. ಪಾಪುಗೆ ಸ್ವಲ್ಪ ಉಪ್ಪು ಹಾಕ್ತೀನಿ, ಚೆನ್ನಾಗಿ ಕುಡಿತಾನೆ ಅಂತಂದು. ನಮ್ಮ ಮನೆಯವ್ರು ಉಪ್ಪು ಅದೇನೂ ಹಾಕ್ಸ್ಕೊಳ್ಳಲ್ಲ. ಹಾಗೆ ಅವರಿಗೆಲ್ಲ ಮಾಡಿಕೊಟ್ಟು ಪಾಪುಗೆ ತಿನ್ನಿಸಿ ನಾನು ಸ್ವಲ್ಪ ಟೀ ಮಾಡ್ಕೊಂಡು ಕುಡಿದೆ. ನಾನು ಪೂಜೆ ಆಗೋವರೆಗೂ ಏನೂ ತಿನ್ನಲ್ಲ, ಪ್ರತಿದಿನ ಅಷ್ಟೇ. ನಾನು ಫಸ್ಟು ಮುಖ ತೊಳ್ಕೊಂಡು ಬಾಗಿಲಿಗೆ ರಂಗೋಲಿ ಹಾಕಿ ಆಮೇಲೆ ಬೇರೆ ಕೆಲಸ ಮಾಡೋದು. ಹಾಗೆ ಪಾಪು ಅವರು ಹೋಗಿ ಮಧ್ಯಾಹ್ನ ಊಟಕ್ಕೆ ಅಂತ ಮೀನು ತೊಗೊಂಬಂದಿದ್ರು. ಇನ್ನೇನು ಶ್ರಾವಣ ಬಂತಲ್ಲ, ತಿನ್ನೋಕ್ಕಾಗಲ್ಲ ಅಂತಂದು ತೊಗೊಂಬಂದಿದ್ರು. ಅಷ್ಟೊಂದೇನು ಫ್ರೆಶ್ ಇರಲಿಲ್ಲ. ತಗೊಂಬಂದಿರೋದನ್ನ ಸ್ವಲ್ಪ ಸೈಡಿಗೆ ಪಾತ್ರೆಗೆ ಹಾಕಿ ಎತ್ತಿಡೋಣ, ಅದು ಫುಲ್ ಐಸಲ್ಲಿ ಇಟ್ಟಿರ್ತಾರೆ, 10 ನಿಮಿಷ ಎತ್ತಿಟ್ಟರೆ ಚೆನ್ನಾಗಾಗುತ್ತೆ ಅಂತಂದು ಪಾತ್ರೆಯಲ್ಲಿ ಹೊರಗೆ ಹಾಕಿಟ್ಟಿದ್ದೆ.
ನಾನು ಮೀನು ಸಾರು ಮಾಡೋದು ಯಾವ ಥರ ಅಂತಂದರೆ, ಎಲ್ಲ ಮಸಾಲೆನ ನೀಟಾಗಿ ಹುರ್ಕೊತೀನಿ. ಒಂದು ಜಾರ್ ಬೌಲಿಗೆ ಸ್ವಲ್ಪ ಪುದೀನ ಮತ್ತು ಖಾರ ಪುಡಿ ಹಾಕ್ಯಂತೀನಿ. ನಮ್ಮನೆ ಖಾರ ಪುಡಿ ತಿನ್ನೋದು ಸ್ವಲ್ಪ ಖಾರ ತಿನ್ನೋದು ಕಡಿಮೆ, ಹಂಗಾಗಿ ಪಾಪುಗೂ ಕೊಡ್ತೀನಲ್ಲ ಅಂತಂದು ಖಾರ ಕಡಿಮೆನೇ ಮಾಡ್ತೀನಿ. ಆ ಮಸಾಲೆ ಎಲ್ಲ ಹುರ್ಕೊಂಡು ಅರ್ಧ ಒಂದು ಕಾಯಲ್ಲೇ ಅರ್ಧ ಹೋಳಿಗೆನ ತುರಿದಾಕಿದ್ದೆ ಮಿಕ್ಸಿ ಮಾಡೋದಕ್ಕೆ. ಹಾಗೆ ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ಸುಲ್ಕೊಂಡು, ಮತ್ತು ಕೊತ್ತಂಬರಿ ಇರಲಿಲ್ಲ, ಅದನ್ನು ಸ್ವಲ್ಪ ಹೋಗಿ ಇಲ್ಲೇ ಮನೆ ಹತ್ರ ಸ್ವಲ್ಪ ದೂರದಿಂದ ಗಾಡಿಯೊಳಗೆ ಇಟ್ಕೊಂಡಿರ್ತಾರೆ, ಅಲ್ಲೇ ಹೋಗಿ ತೊಗೊಂಬಂದು ಕೊತ್ತಂಬರಿ ಸೊಪ್ಪೆಲ್ಲ ಸೋಸ್ಕೊಂಡು ನೀಟಾಗಿ ತೊಳ್ಕೊಂಡು ಹಾಕ್ತಾಯಿದ್ದೆ. ಅಷ್ಟರೊಳಗೆ ಪಾಪ ಸ್ವಲ್ಪ ಯಾಕೋ ಇದನ್ನು ಮಾಡ್ತಿದ್ದ. ಮತ್ತು ಅವನ್ನ ತೂಗಿ ಹುರಿದಿರೋ ಮಸಾಲೆ ಎಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಂಡೆ. ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಮೇಲೆ ಚೆನ್ನಾಗಿ ರುಬ್ಕೊಂಡಿದ್ದೆ. ಮೀನು ಸಾಂಬಾರಿಗೆ ಮುಖ್ಯವಾಗಿ ಏನಂತ ಅಂದರೆ ಹುಣಸೆ ಹುಳಿ ಬಿಡಬೇಕು. ಮಿಕ್ಸಿಗಾರೆ ಹಾಕ್ಬೋದು, ಇಲ್ಲ ಅಂತ ಅಂದರೆ ಸಪ್ರೇಟ್ ಸಾಂಬಾರು ಕುದಿಬೇಕಾದರೂ ಹಾಕ್ಬೋದು ಹುಣಸೆಹಣ್ಣು ಹುಳಿನ. ಹಾಗೆ ಸ್ವಲ್ಪ ಸಣ್ಣದಾಗಿ ಮಿಕ್ಸಿ ಮಾಡಿಕೊಂಡು ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಬಿಟ್ಟು ಹುರಿದಿರೋ ಮಸಾಲೆ ಹಾಕಿ, ಸಾಂಬಾರಿಗೆ ರುಚಿ ತಕ್ಕಷ್ಟು ಉಪ್ಪು ಹಾಕಿ, ಹಾಗೆ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಕುದಿಯೋಕ್ಕಿಟ್ಟು, ಹಾಗೆ ಮೀನು ಇನ್ನೊಂದು ಎರಡು ಸರಿ ನೀಟಾಗಿ ತೊಳೆಯೋಣ ಅಂತ ಅಂದು ಸ್ವಲ್ಪ ಉಪ್ಪು ಮತ್ತು ರಾಗಿ ಹಿಟ್ಟು ಹಾಕಿ ನೀಟಾಗಿ ತೊಳೆದು ಸಾಂಬಾರು ಕುದೀತಾ ಇತ್ತು, ತೊಗೊಂಬಂದು ಹಾಕಿದೆ. ಒಂದು 10 ನಿಮಿಷ ಹಂಗೆ ಲೋ ಫ್ಲೇಮಲ್ಲೇ ಇಟ್ಟಿರಬೇಕು. ಆಮೇಲೆ ಗ್ಯಾಸ್ ಆಫ್ ಮಾಡಿ ಒಂದು ಹಾಫ್ ಆನ್ ಅವರ್ ಬಿಟ್ಟು ಸರ್ವ್ ಮಾಡಬೇಕು. ಹಾಗೆ ಮತ್ತು ನಿನ್ನೆದು ಬಟ್ಟೆ ಇತ್ತು ಅಂತ ಎಲ್ಲ ನೀಟಾಗಿ ಫೋಲ್ಡ್ ಮಾಡಿ ಎತ್ತಿಟ್ಟೆ. ಮೀನು ಸಾಂಬಾರು ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ನಿಮಗೆಲ್ಲ ಯಾರಿಗೆ ಮೀನು ಸಾರು ಇಷ್ಟ ಅನ್ನೋದನ್ನು ಕಮೆಂಟ್ ಮಾಡಿ. ಆಮೇಲೆ ಮಧ್ಯಾಹ್ನ ಊಟಕ್ಕೆ ಲೇಟಾಗೆ ಬಂದರು, 4 ಗಂಟೆಗೆ. 4 ಗಂಟೆಗೆ ಊಟ ಮಾಡಿದ್ವಿ. ದಿನನಿತ್ಯದಂತೆ ಪಾಪುಗೆ 2 ಖರ್ಜೂರ, ಸಂಜೆ ಆಯಿತು ಅಂತ ಪಾಪುಗೆ 2 ಖರ್ಜೂರ ತಿನ್ನಿಸಿ, ನನಗೆ ಸ್ಯಾಕ್ಸ್ನಿ ಖಾರ ಮಂಡಕ್ಕಿ ಇದ್ವು, ಅದು ತಿಂದು ಪಾಪು 7:30ಗೆ ಊಟ ಮಾಡಿಸಿ 8:30ಗೆ ಮನ್ಸಿದೆ. ಇಷ್ಟ ಆದರೆ ಲೈಕ್ ಮಾಡಿ.